ಕೋತಿಯ ನ್ಯಾಯ. ಒಂದು ದಿನ ಒಂದು ಬೆಕ್ಕು ಆಹಾರವನ್ನು ಹುಡುಕುತ್ತಾ ಹೊರಟಿತು. ಒಂದು ದಿನ ಒಂದು ಬೆಕ್ಕು ಆಹಾರವನ್ನು ಹುಡುಕುತ್ತಾ ಹೊರಟಿತು. ಒಂದು ಮನೆಯಲ್ಲಿ ಅದಕ್ಕೆ ಒಂದು ರೊಟ್ಟಿ ಸಿಕ್ಕಿತು. ಒಂದು ಮನೆಯಲ್ಲಿ ಅದಕ್ಕೆ ಒಂದು ರೊಟ್ಟಿ ಸಿಕ್ಕಿತು. ಬೆಕ್ಕು ರೊಟ್ಟಿಯನ್ನೆತ್ತಿಕೊಂಡು ಯಾರೂ ಇಲ್ಲದ ಸ್ಥಳಕ್ಕೆ ಓಡಿ ಹೋಗಿ ತಿನ್ನತೊಡಗಿತು. ಬೆಕ್ಕು ರೊಟ್ಟಿಯನ್ನೆತ್ತಿಕೊಂಡು ಯಾರೂ ಇಲ್ಲದ ಸ್ಥಳಕ್ಕೆ ಹೋಗಿ ತಿನ್ನತೊಡಗಿತು. ಆಗ ಅಲ್ಲಿಗೆ ಇನ್ನೊಂದು ಬೆಕ್ಕು ಬಂದಿತು. ಆಗ ಅಲ್ಲಿಗೆ ಇನ್ನೊಂದು ಬೆಕ್ಕು ಬಂದಿತು. ರೊಟ್ಟಿಗಾಗಿ ಎರಡೂ ಬೆಕ್ಕುಗಳು ಜಗಳವಾಡತೊಡಗಿದವು. ರೊಟ್ಟಿಗಾಗಿ ಎರಡೂ ಬೆಕ್ಕುಗಳು ಜಗಳವಾಡತೊಡಗಿದವು. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಕೋತಿಯೂ ಬಂದಿತು. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಕೋತಿಯೂ ಬಂದಿತು. ರೊಟ್ಟಿಯನ್ನು ಇಬ್ಬರ ನಡುವೆ ಸಮನಾಗಿ ಹಂಚುವಂತೆ ಬೆಕ್ಕುಗಳು ಕೋತಿಯನ್ನು ಕೇಳಿದವು. ರೊಟ್ಟಿಯನ್ನು ಇಬ್ಬರ ನಡುವೆ ಸಮನಾಗಿ ಹಂಚುವಂತೆ ಬೆಕ್ಕುಗಳು ಕೋತಿಯನ್ನು ಕೇಳಿದವು. ಕೋತಿಯು ರೊಟ್ಟಿಯನ್ನು ಎರಡು ಭಾಗಗಳಾಗಿ ಮುರಿಯಿತು. ಕೋತಿಯು ರೊಟ್ಟಿಯನ್ನು ಎರಡು ಭಾಗಗಳಾಗಿ ಮುರಿಯಿತು. ಒಂದು ಭಾಗ ಸ್ವಲ್ಪ ದೊಡ್ಡದಾಯಿತು. ಆಗ ಕೋತಿಯು ದೊಡ್ಡ ರೊಟ್ಟಿಯ ಭಾಗದಿಂದ ಸ್ವಲ್ಪವನ್ನು ಕಚ್ಚಿಕೊಂಡಿತು. ಆಗ ಕೋತಿಯು ದೊಡ್ಡ ಭಾಗದ ರೊಟ್ಟಿಯಿಂದ ಸ್ವಲ್ಪವನ್ನು ಕಚ್ಚಿಕೊಂಡಿತು. ಆಗ ಅದು ಇನ್ನೊಂದು ಭಾಗಕ್ಕಿಂತ ಚಿಕ್ಕದಾಗಿ ಬಿಟ್ಟಿತು. ಆಗ ಅದು ಇನ್ನೊಂದು ಭಾಗಕ್ಕಿಂತ ಚಿಕ್ಕದಾಗಿ ಬಿಟ್ಟಿತು. ಮತ್ತೆ ಕೋತಿಯು ದೊಡ್ಡದಾಗಿದ್ದ ಭಾಗದಿಂದ ಸ್ವಲ್ಪವನ್ನು ಕಚ್ಚಿಕೊಂಡಿತು. ಮತ್ತೆ ಕೋತಿಯು ದೊಡ್ಡದಾಗಿದ್ದ ಭಾಗದಿಂದ ಸ್ವಲ್ಪವನ್ನು ಕಚ್ಚಿಕೊಂಡಿತು. ಹೀಗೆಯೇ ಮಾಡುತ್ತಾ ಕೋತಿಯು ರೊಟ್ಟಿಯನ್ನು ತಾನೇ ತಿಂದುಬಿಟ್ಟಿತು. ಹೀಗೆಯೇ ಮಾಡುತ್ತಾ ಕೋತಿಯು ರೊಟ್ಟಿಯನ್ನು ತಾನೇ ತಿಂದುಬಿಟ್ಟಿತು. ಎರಡೂ ಬೆಕ್ಕುಗಳು ನಿರಾಸೆಯಿಂದ ಮುಖ ಸಪ್ಪೆ ಮಾಡಿಕೊಂಡು ಹೊರಟು ಹೋದವು. ಎರಡೂ ಬೆಕ್ಕುಗಳು ನಿರಾಸೆಯಿಂದ ಮುಖ ಸಪ್ಪೆ ಮಾಡಿಕೊಂಡು ಹೊರಟು ಹೋದವು. ಕಥೆಯ ನೀತಿ: ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಈ ತರಹದ ನೀತಿ ಕಥೆಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.